ಹಾಯ್, ನಮಸ್ಕಾರ ಎಲ್ರಿಗೂ. Usha in vlog. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my vlog. ಇವತ್ತು ಪುಳಿಯೋಗರೆ ಮಾಡೋಣ ಅಂತಿದ್ದೀನಿ. ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬನ್ನಿ, ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಿ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತೋರಿಸ್ತೀನಿ ಇವಾಗ. ಇವಾಗ ಬೇಗ ಎದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡ್ತೀನಿ. ಹತ್ತೇ ಹತ್ತು ನಿಮಿಷದಲ್ಲಿ ಟಿಫನ್ ಮುಗಿಸ್ಬಿಡ್ಬೋದು. ಇವತ್ತು ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕಿ ಮಾಡಿದ್ದೀನಿ. ಅಕ್ಕಿ ತೊಗೊಂಡಿದ್ದೀನಿ 2 ಬೌಲಷ್ಟು, ಕಡಲೆ ಬೀಜ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ ಕಟ್ ಮಾಡಿರೋದು, ಜಜ್ಜಿರೋ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ನೆನೆಸಿದ್ದೀನಿ, ಪುಳಿಯೋಗರೆ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಬೆಲ್ಲ ಮಿಸ್ ಆಗಿದೆ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆ ನನ್ನ ಮಗ ಶೇಂಗಾ ಬೀಜ ಮತ್ತು ಕೊಬ್ಬರಿ ಹಾಕಿದ್ದಾನೆ. ಇವಾಗ ಅದಕ್ಕೆ ನಾನು ಕಡಲೆ ಬೀಜ ಹಾಕೊತಿದ್ದೀನಿ. ಕಡಲೆ ಬೀಜ ಫ್ರೈ ಮಾಡಿ ಎತ್ತಿಕ್ಕೊತೀನಿ. ಅದರೆಲ್ಲ ಹಾಕಿದರೆ ತುಂಬ ಮೆತ್ತಗಾಗ್ಬಿಡುತ್ತಲ್ಲ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಅದಕ್ಕೆ ಲಾಸ್ಟಿಗೆ ಮಿಕ್ಸ್ ಮಾಡುವಾಗ ಹಾಕ್ಕೊತೀನಿ. ಇವಾಗ 1 ಟೇಬಲ್ ಸ್ಪೂನ್, 2 ಟೇಬಲ್ ಸ್ಪೂನು ಕಡಲೆ ಬೀಜ ಹಾಕಿದ್ನಲ್ಲ, ಅದು ಕೆಂಪುಗ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಬಿಟ್ಟು ಇವಾಗ ಅದನ್ನ ಎತ್ತಿಟ್ಕೊತೀನಿ. ಅಂದರೆ ಸೈಡಿಗೆ ಎತ್ತಿಟ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡ್ತೀನಿ. ಇವಾಗ ಇದು ಫ್ರೈ ಆಗಿದೆ ನೋಡಿ, ಇವಾಗ ಸೈಡಿಗೆ ಎತ್ತಿಟ್ಕೊತೀನಿ. ಇದಕ್ಕೆ ಏನು ಸ್ಪೆಷಲ್ ಅಂದರೆ, ನೋಡಿದ್ರಲ್ಲ ಆವಾಗಲೇ, ಜಜ್ಜಿರೋ ಬೆಳ್ಳುಳ್ಳಿನೇ ಸ್ಪೆಷಲ್ಲು. ಅದನ್ನ ಹಾಕಿ ನೋಡಿ, ಇದನ್ನ ಬಾಣಂತಿರ್ಗೂ ಹಾಕಿ ಕೊಡ್ತಾರೆ ಈ ಥರ. ಆದ್ದರಿಂದ ನಾನು ಈ ಥರ ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಫ್ರೈ ಮಾಡಿರೋದೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇದೇ ಎಣ್ಣೆಗೆ ಸಾಸಿವೆ ಹಾಕ್ಕೊತಿದ್ದೀನಿ, 1/4 ಟೇಬಲ್ ಸ್ಪೂನು. ಅಂದರೆ ನಂದು ಸ್ಪೂನ್ ದೊಡ್ಡದೇ ಇರೋದ್ರಿಂದ ನಾನು 1/4 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಚಿಟಪಟ ಅಂದಮೇಲೆ ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಇವೆರಡು, ಒಣಗಿದ ಮೆಣಸಿನ್ಕಾಯಿ, ಇವು ಮೂರು ಹಾಕಬೇಕು. ಫಸ್ಟು ಮೆಣಸಿನ್ಕಾಯಿ ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಹಾಕಬೇಕು. ಅದು ಬೇಗ ಫ್ರೈ ಆಗಲ್ಲಲ್ಲ, ಅದಕ್ಕೆ ಅವೆರಡು ಹಾಕ್ತಾಯಿದ್ದೀನಿ. ಇವಾಗ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಕಲರ್ ಚೇಂಜ್ ಆದ ತಕ್ಷಣ ಕರ್ಬೇವಿನ ಸೊಪ್ಪು ಹಾಕಬೇಕು. ಅಂದರೆ ಬಾಣಂತಿರಿಗೂ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಚಿಕ್ಕ ಮಕ್ಳಿಗೂ ಚೆನ್ನಾಗಿರುತ್ತೆ ನೆಗಡಿ ಕೆಮ್ಮಾದಾಗ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, 2 ರಂಬೆ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೋಲ್ಲೇ ಇಟ್ಕೊಂಡು ಮಾಡಿ, ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ. ಇಷ್ಟ ಇಲ್ಲದೆ ಇರೋ ಸಮೇತ ಇಷ್ಟಪಟ್ಟು ತಿಂತಾರೆ. ಬಾಣಂತಿರಿಗೂ ಮಾಡಿಕೊಡ್ತಾರೆ ಈ ಥರ. ಇವಾಗ ಹುಣಸೆ ಹಣ್ಣು ಇರುತ್ತಲ್ಲ, ನೆನೆಸಿದ್ನೆಲ್ಲ, ಅದನ್ನ ಕಿವುಚ್ಬಿಟ್ಟು ರಸ ಮಾತ್ರ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡೋದು ಇದಕ್ಕೆ. ಅಂದರೆ ಹುಳಿ ಇರುತ್ತಲ್ಲ, ಸ್ವಲ್ಪ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ಕಿಪ್ ಆಗಿತ್ತು, ತೋರಿಸಿಲ್ಲ. ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಕುದಿ ಬರಬೇಕು. ಅಂದರೆ ಇದು ಪುಳಿಯೋಗರೆ ಪೌಡ್ರ್ ಹಾಕಿದ್ಮೇಲೆ ಕುದಿಸ್ಬಾರ್ದು. ಹಂಗಂತ ನಾನು ಯಾವತ್ತೂ ಕುದಿಸಲ್ಲ. ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ. ನಾನು ಪುಳಿಯೋಗರೆ ಪೌಡ್ರ್ ಹಾಕೋಕೆ ಮುಂಚೆನೇ ಸ್ವಲ್ಪ ಕುದಿಸ್ತೀನಿ. ಕುದಿಸಿದ್ದಾದಮೇಲೆ ಪುಳಿಯೋಗರೆ ಪೌಡ್ರ್ ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇನ್ನು ಸ್ವಲ್ಪ ಕುದಿಸ್ತೀನಿ ಅಷ್ಟೇ, ಆಮೇಲೆ ಇದಾಗ್ಬಿಡುತ್ತೆ. ಇವಾಗ ಉಪ್ಪು ಹಾಕಿದ್ನೆಲ್ಲ, ಸ್ವಲ್ಪ ಹೊತ್ತು ಮಾತ್ರ ಬೇಯಿಸ್ತೀನಿ. ಇವಾಗ MTR puliyogare powder ತೊಗೊಂಡಿದ್ದೀನಿ. ಪೌಡ್ರ್ ತೊಗೊಂಡು ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು. ಈ MTR ಬಿಟ್ಟರೆ ನಾನು ತಾಜಾ ಏನೋ ಇದೆ, ಅದು ಯೂಸ್ ಮಾಡ್ತೀನಿ. ಅದು ರೇರು, ತುಂಬ ಕಡಿಮೆ. MTRೇ ಜಾಸ್ತಿ ಯೂಸ್ ಮಾಡೋದು, ಟೇಸ್ಟ್ ಚೆನ್ನಾಗಿರುತ್ತಂತೆ. ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ಇವಾಗ ಇದಾಗಿದೆ. ಪುಳಿಯೋಗರೆ ಪೌಡ್ರ್ ಹಾಕಿದ್ಮೇಲೆ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಅನ್ನ ಹಾಕ್ತಾಯಿದ್ದೀನಿ. ಅನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಒಂದು ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಬರಲ್ಲಲ್ವ, ಅದಕ್ಕೆ ಸ್ಕಿಪ್ ಮಾಡಿ ಲಾಸ್ಟಿಗೆ ಕಲಸಿದ ಮೇಲೆ ತೋರಿಸ್ತೀನಿ. ನಾನು ತಗೊಂಡಿರೋ ಅನ್ನದಲ್ಲಿ 4 ಜನಕ್ಕಾಗುತ್ತೆ. ನಮ್ಮ ಮನೇಲಿ ಇಬ್ಬರು ಮಕ್ಕಳು, ನಾವಿಬ್ಬರೆಲ್ಲ ಇರೋದು, ಅದರಿಂದ ಸಾಕು. ಇವಾಗ ಮಿಕ್ಸ್ ಆಗಿದೆ ನೋಡಿ. ಇವಾಗ ಈ ಥರ ಮಿಕ್ಸ್ ಮಾಡಿದ್ದೀನಿ. ಅದು ಲೈಟ್ ಫೋಕಸಿಂದ ಆ ಥರ ಲೈಟ್ ಕಾಣ್ತಾ ಇದೆ, ಅದು ಫುಲ್ಲು ಡಾರ್ಕ್ ಆಗಿದೆ. ತಿನ್ನೋವಾಗ ಅನ್ನಿಸ್ತು ಇದು ಜಾಸ್ತಿ ಪುಳಿಯೋಗರೆ ಪೌಡ್ರ್ ಹಾಕಿದ್ದೀನಿ ಅಂತ. ನಿಮಗೆ ಆ ಥರ ಅನ್ನಿಸ್ತಿಲ್ಲ ಅಷ್ಟೇ, ಜಾಸ್ತಿ ಹಾಕಿದ್ದೀನಿ. ಅಂದರೆ ಕ್ಯಾಮ್ರಾ ಮುಂದೆ ಆ ಥರ ಕಾಣಿಸ್ತಾ ಇದೆ. ಇವಾಗ ಇದು ಕಲಸಿದಾಗಿದೆಯಲ್ಲ, ಕಟ್ ಮಾಡಿರೋ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಇಷ್ಟೇ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇವತ್ತಿನ ಸ್ನ್ಯಾಕ್ಸ್ ಬಾಕ್ಸಿಗೆ ಹಣ್ಣು, ಕಿವಿ ಫ್ರೂಟ್ ಕಟ್ ಮಾಡಿದ್ದೀನಿ. ಇವತ್ತಿನ ಊಟ ಇಷ್ಟೇ. ಇವಾಗ ನಾನು ತಿಂತಿರೋ ಟಿಫನ್ ತೋರಿಸ್ತಾ ಇದ್ದೀನಿ. ದೋಸೆ, ಚಟ್ನಿ, ಪಲ್ಯ ಮತ್ತು ಸ್ವಲ್ಪ ಪುಳಿಯೋಗರೆ ಇಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಷಾ, ಉಷಾ ಇನ್ ಬ್ಲಾಗ್. ಹತ್ತೇ ಹತ್ತು ನಿಮಿಷದಲ್ಲಿ ಸಾಂಬಾರು ಮಾಡೋದು ಹೆಂಗೆ ತೋರಿಸ್ತೀನಿ. ತರಕಾರಿ ಇಲ್ದಿರೋ ಟೈಮಲ್ಲಿ ಈ ಥರ ಸಾಂಬಾರು ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಒಂದೇ ಒಂದು ಇಂಗ್ರೀಡಿಯೆಂಟ್ ಬಳಸಿ ಈ ಥರ ಮಾಡಿ. ಇದನ್ನ ನೆನೆಸಿ ಸಮೇತ ಮಾಡ್ತಾರೆ, ನಾನು ಹಾಗೆ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ ಕಡಲೆಕಾಳಲ್ಲಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ, ಇವಾಗ ಮಾಡೋದು ನೋಡೋಣ.
ತರಕಾರಿ ಇಲ್ದಿರೋ ಟೈಮಲ್ಲಿ ಹತ್ತೇ ಹತ್ತು ನಿಮಿಷದಲ್ಲಿ ಯಾವ ಥರ ಸಾಂಬಾರು ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ಐಟಮ್ ಇದ್ದರೆ ಸಾಕು, ಬನ್ನಿ ನೋಡೋಣ. ಇವಾಗ ಜಾರಿಗೆ ಕಾಯಿ ಹಾಕ್ಕೊಂಡಿದ್ದೀನಿ, ತೆಂಗಿನಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಅರ್ಧ ಟೊಮೊಟೊ ಹಾಕ್ತಾಯಿದ್ದೀನಿ. ಅಂದರು ಹುಳಿ ಟೊಮೊಟೊ ಇದು, ಅದರಿಂದ ಅರ್ಧ ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಅಂದರೆ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ರಿ. ಇವಾಗ ಸಾಂಬಾರು ಪೌಡ್ರು, 1 ಟೇಬಲ್ ಸ್ಪೂನು ಮತ್ತು ಒಂದು ಕಾಲು ಸ್ಪೂನ್ ಅಷ್ಟು ಹಾಕ್ತೀನಿ. ಮತ್ತು ಅಷ್ಟೇ. ಇದು ಒಂದು 4 ಜನ ತಿನ್ಬೋದು, ಒಂದು ಕಾಲು ಟೇಬಲ್ ಸ್ಪೂನು. ಇವಾಗ ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್ ಮತ್ತು ಒಂದು ಕಾಲು ಟೇಬಲ್ ಸ್ಪೂನ್ ಅಚ್ಕಾರ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ಇವಾಗ ಈ ಕಡೆ ಕುಕ್ಕರ್ಗೆ ಇಟ್ಟಿದ್ದೀನಿ. ಕುಕ್ಕರ್ ಇಟ್ಬಿಟ್ಟು ಈ ತರಕಾರಿ ಇಲ್ದಿರೋ ಟೈಮಲ್ಲಿ ಈ ಥರ ಸಾಂಬಾರು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಈ ಥರನೇ ಮಾಡೋದು ತರಕಾರಿ ಇಲ್ದಿರೋ ಟೈಮಲ್ಲಿ. ಇವಾಗ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, 3 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಕಾಲು ಟೇಬಲ್ ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನ್ ಜೀರಿಗೆ ಇಷ್ಟು ಹಾಕ್ತಾಯಿದ್ದೀನಿ. ಇವೆರಡು ಚೆನ್ನಾಗಿ ಫ್ರೈ ಆಗಲಿ, ಅಂದರೆ ಸಿಡಿಬೇಕಲ್ಲ, ಸಾಸಿವೆ ಜೀರಿಗೆ ಸೇರಿದ ಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಸಿಡಿಲಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಲೈಕ್ ಮಾಡಿ ವೀಡಿಯೋಗೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, 2 ರೆಂಬೆ ಕರ್ಬೇವಿನ ಸೊಪ್ಪು. ಇವಾಗ ತೊಳೆದು ಕಟ್ ಮಾಡಿರೋಂಥ ಈರುಳ್ಳಿ ಉದ್ದುದ್ದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದು ಫ್ರೈ ಆಗಲಿ, ಫ್ರೈ ಆದಮೇಲೆ ತೋರಿಸ್ತೀನಿ. ಇವಾಗ ಇದು ಫ್ರೈ ಆಗ್ತಾಯಿದೆ. ಸ್ವಲ್ಪ ಫ್ರೈ ಮಾಡುವಾಗ ಕೈ ಆಡಿಸ್ತಾ ಇರಬೇಕು, ಹಾಗಾದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಪ್ಲೀಸ್ ಹೇಗಿದೆ ಅಂತ ಕಮೆಂಟಲ್ಲೂ ತಿಳಿಸಿ. ಇನ್ನು ಇವಾಗ ಅರ್ಧ ಟೊಮೊಟೊ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಇನ್ನು ಅರ್ಧ ಟೊಮೊಟೊ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಅದನ್ನೂ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದು ಫುಲ್ಲು ಫ್ರೈ ಆಗೋಕ್ಕೆ ಬಿಡಬೇಕು. ಅಂದರೆ ಟೊಮೊಟೊ ಎಲ್ಲ ಫ್ರೈ ಆಗಬೇಕಲ್ಲ, ಸ್ಮ್ಯಾಶ್ ಥರ, ಅದಕ್ಕೆ ಫ್ರೈ ಆಗೋಕ್ಕೆ ಉಪ್ಪು ಹಾಕಿ ಹಂಗೆ ಬಿಡ್ತಾಯಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ ಅದರಲ್ಲೇ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ನಿಮಗೆ ರುಚಿಗೆ ಎಷ್ಟು ತಕ್ಕ ಅಷ್ಟು ಹಾಕೊಳ್ರಿ, ನೋಡಿಬಿಟ್ಟು ಹಾಕೊಳ್ರಿ ಉಪ್ಪು. ಇವಾಗ ಮಿಕ್ಸಿ ಮಾಡಿರೋ ಮಸಾಲೆ ಐತಲ್ಲ, ಅದನ್ನ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಇಷ್ಟು ಇವಾಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಅದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಫ್ರೈ ಆಗೋಕ್ಕೆ ಬಿಡ್ತೀನಿ. ಅಂದರೆ ಒಂದೆರಡು ಸೆಕೆಂಡ್ ಬಿಟ್ಟರೆ ಅದೇ ಫ್ರೈ ಆಗುತ್ತೆ. ಯಾಕಂದರೆ ಎಲ್ಲದನ್ನು ಹಸಿ ಹಸಿಯಾಗೆ ಮಿಕ್ಸಿ ಮಾಡಿರ್ತೀವಲ್ಲ, ಅದರಿಂದ. ಇವಾಗ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ವೇಸ್ಟ್ ಮಾಡ್ದಿದ್ದಂಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇವಾಗ ಹುರಿದಿಟ್ಟಿರೋಂಥ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಆಮೇಲೆ ಇದು ಕಡಲೆಕಾಳು ಇರುತ್ತಲ್ಲ, ಕಡಲೆಕಾಳನ್ನು ಸ್ವಲ್ಪ ಲೈಟಾಗಿ ಹುರಿದ್ಬಿಟ್ಟು ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗೆಲ್ಲ ಹಾಕಿದ್ದಾಯಿತು. ವಿಷಲ್ಗೆ ಇಡ್ತಾಯಿದ್ದೀನಿ. ವಿಷಲು ಬಂದಾಯಿತು. ಇವಾಗ ಸಾಂಬಾರು ರೆಡಿಯಾಗಿದೆ. ಇವಾಗ ಇದಕ್ಕೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದರೆ ಇಲ್ಲಿಗೆ ಆಗೋಯ್ತು ಸಾಂಬಾರು. ತುಂಬ ಚೆನ್ನಾಗಾಗಿದೆ ಸಾಂಬಾರು. ಇದು ಲಾಸ್ಟಿಗೆ ಕರ್ಬೇವಿನ ಸೊಪ್ಪು ಹಾಕಿದರೆ ಆಗೋಯ್ತು. ಅಂದರೆ 2 ವಿಷಲ್ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಮಿಕ್ಸ್ ಮಾಡೋದಷ್ಟೇ. ಒಂದು ಕುದಿ ಬಂದರೆ ಸಾಕು ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ. ಇಷ್ಟೇ ಫ್ರೆಂಡ್ಸ್.